ಸಾಕು ಬಿಡಿ, ಸಾಕು ಬಿಡಿ.
ಸಾಕಲ್ಲ?
ಹಾಂ,
ಚಮ್ ಕೊಟ್ಲಾ ಚಟ್ನಿ? ಏನು ಕೊಡಬೇಕು?
ಗ್ಲಾಸ್ ಬಂದು ಕೂತ್ಕೊಂಡ್ಮೇಲೆ
ಈಗ ಇದನ್ನೆಲ್ಲ ಕೈಯಲ್ಲಿ ಕೊಡೋಕೆ ಸರಿಯಾಗಿಲ್ಲ.
ಪ್ಲೇಟಲ್ಲಿ ಜೋಡಿಸ್ಕೊ, ಅದ್ರಲ್ಲಿ ಜೋಡಿಸ್ಕೊಂಬಿಡಿ.
ಪ್ಲೇಟಲ್ಲಿ ಜೋಡಿಸಿ.
ಅವ್ರು ಜೋಡ್ಸು ಅದಕ್ಕೆ.
ನಾ ಇಟ್ಕೊತೀನಿ, ನೀನು ಜೋಡಿಸು. ಇಲ್ಲಕ್ಕ, ಎರಡೇ ಇಡ್ಸೋದು, ಎರಡೇ ಇಡ್ಸೋದು.
ಅವ್ರು ಇರ್ತಾರೆ ಅನ್ರಿ.
ಒಂದೊಂದು ತೊಗೊಂಬಂದು
ಇಲ್ಲ, ಈಗ ಅವ್ರು ಬಂದು ಊಟ ಕೂರ್ಬೇಕು.
ಅಲ್ಲ, ಅಲ್ಲಿ ಊಟಕ್ಕೆ ಬಂದಾಗ ಕೂರಿಸ್ತಾರೆ.
ಕೂರ್ಸ್ಕೊ ಸಾಕು. ಅಪ್ಪ, ಅಪ್ಪನ ಕೈಯಾಗ ಕೊಡು. ಇದು ಹ್ಯಾಂಡ್ ಓವರ್.
ಹಾಂ ಹಾಂ, ಅವ್ರ ಮನೆ ಕಾರ್ಯಕರ್ತ ಮನೆಗೆ ಊಟ ಬರ್ತಾರೆ. ಅಲ್ಲ, ಇದು ಬೇರೆ ದಾಖಲೆ. ಕಾರ್ಯಕರ್ತ ಮನೆಗೆ ಊಟಕ್ಕೆ Geetha Shivarajkumar ಮತ್ತು ಹಿಂದೆ ಹಿಂದೆ ಬರೋ, ಹಿಂದೆ. ಏ, ಹಿಂದೆ ಬರೋ, ಹಿಂದೆ. ಅಯ್ಯಪ್ಪ. ನಡಿ ನಡಿ ನಡಿ, ಹಾಕು, ರಿವರ್ಸ್ ಗೇರ್ ಹಾಕು.
ಅಲ್ಲ, ಕೂತ್ಕೊಂಡ್ಬಿಡಿ ಅಣ್ಣ, ಬನ್ನಿ.
ಆ ಕಡೆ ಬನ್ನಿ ಸರ್, ಬನ್ನಿ
ದಯವಿಟ್ಟು ಈ ಕಡೆ ಬಂದ್ಬಿಡಿ.
ಸರ್. ಚೂರು
ಬೇವು ಬೆಲ್ಲ ಇದು
ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್,
ಮಾಡ್ತೀಯಾರಾ
ಚೂರು ಚೂರು ಅಣ್ಣ, ಕೈ ಕೈ
ಸರ್? ಹೇಳಿ, ಎಷ್ಟೊತ್ತಿಗೆ ಸರ್? ಮಾಡೋಣ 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 ಮಾಡೋಣ. ಒಂಚೂರು ಟೈಮ್ ಕೊಡಿ.
ವೈಡು ಸಿಗಲ್ಲ, ಸಿಗಲ್ಲ.
ಹಿಂದೂ
ಪಾಲಕ್ಷಣ ಒಂಚೂರು ಈ ಕಡೆ ಬಂದ್ಬಿಡ್ರಿ, ಅವ್ರು ಬಡ್ಸ ಕರೆಕ್ಟಾಗಿ ಬರುತ್ತೆ, ಆ ಕಡೆ ಫ್ರೇಮ್ ಸಿಗಲ್ಲ ಅದಕ್ಕೆ.
ನಾಳೆ ಎರಡು ಸಭೆ ಸಾಯಂಕಾಲ 5 ಗಂಟೆಯಿಂದ ಒಂಚೂರು ಯೋಚನೆ ಮಾಡ್ಬಿಟ್ಟು ಮಾಡೋಣ. ಅಣ್ಣ, ಇನ್ನೊಂದು ಕಡೆ ಇದೆ ಊಟ, ಇನ್ನೊಂದು ಕಡೆ ಇದೆ.
ಅಣ್ಣ, ಬಸಣ್ಣ ಬಸಣ್ಣ ಬಸಣ್ಣ, ಈ ಕಡೆ ಬರ್ರಿ ಬಸಣ್ಣ.
ಅರ್ಧ ಅರ್ಧ ಅಂತ ಅರ್ಧ ಹಾಕು.
ಕೇಳಿ ಕೇಳಿ ಬೇಕು ಅಕ್ಕ ಸೀಕ್ರಣೆ. ಯಾವ ಮಾಡಿ ಹೋಳಿಗೆ ಸಾರೇನಮ್ಮ? ಹೋಳಿಗೆ ಸಾರಾ?
ನೀನ್ ತರಕ್ ಹೋಗ್ಬೇಡಿ, ಬೇಡ ಬೇಡ.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ. ಆಗ್ಲಿ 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 ಅಣ್ಣ, ಇರ್ಲಿ. ಹಬ್ಬದ ದಿವಸ ಇರ್ಲಿ. ಅಲ್ಲ, ಇದು ಹೋಳಿಗೆ ಸಾರು ತಂದ್ಬಿಡಿ ಇದಕ್ಕೆ. ಮನೆಯವ್ರ ಕಣಯ್ಯ. ಅದಕ್ಕೆ ಸಾಂಬಾರು ಹಾಕಿ.
ಸಾಕು ಬಿಡಿ, ಸಾಕು ಬಿಡಿ.
ಸಾಕಲ್ಲ?
ಹಾಂ,
ಚಮ್ ಕೊಟ್ಲಾ ಚಟ್ನಿ? ಏನು ಕೊಡಬೇಕು?
ಬಂದು ಕೂತ್ಕೊಂಡ್ಮೇಲೆ
ಇದನ್ನೆಲ್ಲ ಕೈಯಲ್ಲಿ ಕೊಡೋಕೆ ಸರಿಯಾಗಿಲ್ಲ.
ಪ್ಲೇಟಲ್ಲಿ ಜೋಡಿಸ್ಕೊ, ಅದರಲ್ಲಿ ಜೋಡಿಸ್ಕೊಂಬಿಡಿ.
ಪ್ಲೇಟಲ್ಲಿ ಜೋಡಿಸಿ.
ಅವ್ರು ಜೋಡ್ಸು ಅದಕ್ಕೆ.
ನಾ ಇಟ್ಕೊತೀನಿ, ನೀನು ಜೋಡಿಸು. ಇಲ್ಲಕ್ಕ, ಎರಡೇ ಇಡ್ಸೋದು, ಎರಡೇ ಇಡ್ಸೋದು.
ಅವ್ರು ಇರ್ತಾರೆ ಅನ್ರಿ.
ಒಂದೊಂದೇ ತೊಗೊಂಬಂದು
ಇಲ್ಲ, ಈಗಲ್ಲ, ಅವ್ರು ಬಂದು ಊಟಕ್ಕೆ ಕೂರ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.